ಆಹ್, ನಿಮ್ಮ ಮುಖ ಫಳಫಳ ಫಳಫಳ ಅಂತ ಹೊಳಿಬೇಕಾ? ಏನು ಗೊತ್ತಾ, ಇದು Passion Fruit ಅಂತಾರೆ, ಕನ್ನಡದಲ್ಲಿ ಶ್ರೀಕೃಷ್ಣ ಫಲ ಅಂತ ಹೇಳ್ತಾರೆ. ಬನ್ನಿ juice ಮಾಡೋಣ, ಹೇಗಿರುತ್ತೆ ನೋಡೋಣ.
Wow.
ಓಹೋ ಮಗಳೇ, juice ತಂದ್ಯಾ? ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ. ಆಹ್, ಆಹ್, ಆಹ್. ಆ ಒಂದು ಫ್ಲೇವರು ಹೇಗಿದೆ ಅಂದರೆ ಸ್ವರ್ಗಲೋಕ ಕಾಣ್ತಾ ಇದೆ ಸ್ನೇಹಿತರೆ, ಸ್ವರ್ಗಲೋಕ ಕಾಣ್ತಾ ಇದೆ. ನಿಮ್ಮ ಮುಖ ಫಳಫಳ ಫಳಫಳ ಅಂತ ಹೊಳಿಬೇಕಾ? ಈ ಶ್ರೀಕೃಷ್ಣ ಫಲದ ಜ್ಯೂಸನ್ನು ಮಾಡ್ಕೊಂಡು ಕುಡೀರಿ. ವಿಟಮಿನ್ ಎ ಮತ್ತು ಸಿ ಇದೆ, ಆದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
Swaada Suprasada ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.